ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಏನು ಮಾಡ್ತಾ ಇಲ್ಲ, ಫೋಟೋಶೂಟ್ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಯಾಕೆಂತಂದರೆ ಪಾಪುದು ಫೈವ್ ಮಂತ್ ಸಿಕ್ಸ್ ಮಂತು ಫೋಟೋಶೂಟೇ ಮಾಡಿಲ್ಲ. ಇವಾಗ ಆಲ್ಮೋಸ್ಟು ಸಿಕ್ಸ್ ಮಂತ್ ಕಂಪ್ಲೀಟಾಗಿ ಸೆವೆನ್ ಮಂತಿಗೆ ಬೀಳೋದಕ್ಕೆ ಬರ್ತಾ ಇದೆ ಫ್ರೆಂಡ್ಸ್. ಆದರೂ ಸಹಿತ ನಾನು ಯಾವುದೇ ರೀತಿಯ ಫೋಟೋಶೂಟ್ ಟೂ ಮಂತ್ ಫೋಟೋಶೂಟ್ ಮಾಡಿಲ್ಲ. ಅದಕ್ಕೆ ಇವತ್ತು ನಾನು ಫೈವ್ ಮಂತಿನ ಸಿಕ್ಸ್ ಮಂತಿನ ಮಾಡೋಣ ಅಂತ ಅಂದ್ಕೊಂಡೆ. ಫೈವ್ ಮಂತಿಂದು ಬೇಡ, ಸಿಕ್ಸ್ ಮಂತಿಂದ ಮಾಡೋಣ ಅಂದ್ಕೊಂಡೆ. ಹೆಂಗೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಫೈವ್ ಮಂತ್ ಬಿಡೋದಕ್ಕಾಗೋದಿಲ್ಲ ಅಂತ ಫೈವ್ ಮಂತಿಂದು ಹಾಗೆ ಸಿಂಪಲಾಗೆ ನಾನು ಮಾಡ್ತಿದ್ದೀನಿ ಫ್ರೆಂಡ್ಸ್. ಅದೇ ಬಿಸ್ಕೆಟಲ್ಲಿ ಹೇಗಿದ್ರು ರಂಗ ಡಿಮಾರ್ಟಿಂದ ಬಿಸ್ಕೆಟ್ ತೊಗೊಂಬಂದಿದ್ದ. ನಾನು ಸ್ವಲ್ಪ ಯುನಿಕ್ಕಾಗಿ ಬರೆದ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಸಿಂಪಲಾಗಾದ್ರು ಬರಿಬೋದು. ಬನ್ನಿ ಇವಾಗ ಬೇಗ ಬೇಗ ಎಲ್ಲ ಇದು ಮಾಡ್ಕೊಡೋಣ. ನಾನು ಒಂದು ಡ್ರೆಸ್ ಹಾಕ್ಕೊಂಡಿದ್ದೀನಿ, ಈ ಥರ ಇದೆ ಫ್ರೆಂಡ್ಸ್. ಸಂಜೆಯಿಂದ ನಾನು ಫೋಟೋಶೂಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದು ಬೇರೆ ಬೆಳಗ್ಗೆ ಆಗಿದ್ರೆ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿರೋದು. ಇವಾಗ ಅಷ್ಟೊಂದು ಲೈಟಿಂಗ್ಸ್ ಚೆನ್ನಾಗಿ ಬರೋದಿಲ್ಲ, ಒಳಗಡೆ ಹೊರಗಡೆ ಗ ಹೊರಗಡೆಯಿಂದ ಬೆಳಕು ಬರೋದಿಲ್ಲ ಅಲ್ವಾ. ನೋಡೋಣ ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಇವತ್ತು ಫೋಟೋಶೂಟ್ ಹೇಗಾದರೂ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಯಾವ ರೀತಿಯಾಗಿ ಹೋಗುತ್ತೆ ಏನೋ ಗೊತ್ತಿಲ್ಲ. ನಮ್ಮ ಡೋರನ್ನು ಸಹಿತ ಎದ್ದಿದ್ದಾಳೆ. ಅವಳನ್ನ ಇವಾಗ ಮಲ್ಕೊಳ್ಳೋ ಟೈಮು ಮಲಗಿಸ್ಬಿಟ್ಟು ನಾನು ಏನೇನು ಯಾವ ರೀತಿಯಾಗಿ ಮಾಡಬೇಕು ಅಂತ ಫೋಟೋಶೂಟನ್ನು ಅಲ್ಲಿ ಐಡಿಯಾ ಮಾಡ್ಕೊಳ್ತೀನಿ. ಪಾಪು ಎದ್ದರೆ ಆಗೋದಿಲ್ಲ, ಪಾಪು ಮಲ್ಕೊಳ್ಳಿ. ಅವಳು ಸಹಿತ ಇವಾಗ ಫೀಡಿಂಗ್ ಮಾಡಿಸಿದ್ದೀನಿ, ಫುಲ್ ಮಲ್ಕೊಳ್ಳೋ ಥರ ಆಡ್ತಾ ಇದ್ದಾಳೆ. ನಾನು ತಮ್ಮನ ಕೈಲಿ ಕೊಟ್ಟು ಬಂದಿದ್ದೀನಿ. ಇವಾಗ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನೊಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಹಿತ ಹೊಸದಾಗಿ ಯಾರಾದ್ರು ನೋಡ್ತಾ ಇದ್ದರೆ ನನ್ನೊಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ ಅಂತ ಕೇಳ್ಕೊತೀನಿ. ಡೋರಾಗೆ ಯಾವ ಡ್ರೆಸ್ ಹಾಕಿದ್ದೀನಿ ಅಂತ ಆಮೇಲೆ ತೋರ್ತೀನಿ. ಒನ್ ಟೈಮ್ ಹಾಕಿದ್ದೆ, ಊರಿಗೆ ಹೋಗ್ಬೇಕಾದ್ರೆ ಹಾಕಿದ್ದೆ. ಅದೇ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಿದ್ಲು. ಅದಕ್ಕೋಸ್ಕರನೇ ಆ ಒಂದು ಡ್ರೆಸ್ಸನ್ನೇ ಹಾಕ್ತೀನಿ, ಹಾಕಿ ಮಾಡ್ತೀನಿ. ಫೋಟೋಶೂಟ್ ಯಾವುದೋ ಅದ್ರಲ್ಲಿ ಮಾಡಿಲ್ಲ, ಅದಕ್ಕೆ ಬನ್ನಿ ಹಾಂ ಫೈವ್ ಮಂತಿನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಹತ್ತತ್ರ ಸಿಕ್ಸ್ ಮಂತ್ ಕಂಪ್ಲೀಟಾಗಿ ಸೆವೆನ್ ಮಂತ್ ಆಗ್ತಾ ಬರ್ತಾ ಇದೆ. ಇವಾಗ ಮಾಡ್ತಾ ಇದ್ದೀನಿ ನೋಡಿ. ಟೈಮೇ ಸಿಗ್ತಾ ಇಲ್ಲ ನನಗೆ. ವಿಡಿಯೋ ಶೂಟ್ ಮಾಡ್ತೀನಿ, ಮನೆ ಕೆಲಸ ಮಾಡ್ತೀನಿ, ಮತ್ತು ಪಾಪು ನೋಡ್ಕೊಳ್ತೀನಿ, ಯಶಿಕಾ ನೋಡ್ಕೊತೀನಿ, ಎಲ್ಲ ತುಂಬ ತಲೆನೋವು. ಮಾಡೋದೇ ಬೇಡ ಅಂತ ಅಂದ್ಕೊಂಡಿದ್ದೆ. ಹೇಗಿದ್ರು ನಾಲ್ಕು ಮಂತ್ವರೆಗೂ ಮಾಡಿದ್ದೀನಿ, ಇನ್ನು ಮಿಕ್ಕಿದ್ದೆಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್.
ಇವಾಗ ಬನ್ನಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಐಡಿಯಾ ಮಾಡ್ತೀನಿ ಅಂತ ಹಾಗೆ ನಾನು ನೋಡಬೇಕು. ಫಸ್ಟ್ ಟೈಮ್ ಬಿಸ್ಕೆಟಿಂದ ಮಾಡ್ತಿರೋದು. ವಿಡಿಯೋ ಎಲ್ಲೂ ನೋಡ್ಕೊಂಡಿಲ್ಲ, ನಾನೇ ಒಂಥರ ಕ್ರಿಯೇಟಿವ್ ಆಗಿ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಅದು ಅಮ್ಮಂದು ಇದು ಸ್ಯಾರಿ ಬಂದ್ಬಿಟ್ಟು ಇದು ಪ್ಯಾರೆಟ್ ಗ್ರೀನ್ ಕಲರ್ ಇದೆ. ಮೊಬೈಲಲ್ಲಿ ಹೇಗೆ ಕಾಣ್ತಿದೆ ಅನ್ನೋ ಗೊತ್ತಿಲ್ಲ, ಪ್ಯಾರೆಟ್ ಗ್ರೀನ್ ಥರ ಸ್ಯಾರಿ ತೊಗೊಂಡಿದ್ದೆ. ಅದಕ್ಕೆ ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ನಾನು ಡೈಲಿ ಪಾಪು ಶೂಟ್ಗೆ ಯಾವಾಗಲೂ ಯಾವಾಗಲೂ ಒಂದು ಶಾಲ್ ಹಾಕ್ತಾಯಿದ್ದೆ. ಒಂದು ಬ್ರೌನಿಷ್ ಕಲರ್, ಡಾರ್ಕ್ ಬ್ಲ ಬ್ರೌನಿಷ್ ಕಲರ್, ಚಾಕ್ಲೇಟ್ ಕಲರ್ದು ಹಾಕ್ತಾಯಿದ್ದೆ. ಅದು ಮಂತ್ಲಿ ಮಂತ್ಲಿ ಅದೇ ಹಾಕಿ ಬೋರಾಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಅಮ್ಮಂದು ಪ್ಲೈನ್ ಸ್ಯಾರಿ ಹಾಕ್ತಾಯಿದ್ದೀನಿ. ಚೆನ್ನಾಗಿದೆ ಅದು ಒಂಥರ ಕಾಂಬಿನೇಷನ್ನು. ಇವಾಗ ಹಾರ್ಟ್ ಶೇಪಲ್ಲಿ ಬಿಟ್ಟು ಬಿಸ್ಕೆಟನ್ನು ಒಳಗಡೆ ಫೈ ಬರೆಯೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಹೇಗೆ ಬರುತ್ತೆ ಏನೋ ಅಂತ ಗೊತ್ತಿಲ್ಲ, ಆದರೆ ನೋಡೋಣ. ನಾನು ಒಂದ್ಸರಿ ಟ್ರೈ ಮಾಡೋಣ, ಟ್ರೈ ಮಾಡಿದ್ರೇ ಗೊತ್ತಾನೆ ಗೊತ್ತಾಗೋದು ಅಂತ ಹೇಳ್ಬಿಟ್ಟು ಹಾಗೆ ಫೈ ಬರೆದ್ಬಿಟ್ಟು ಸಿಂಪಲಾಗಿ ಒಂದು ಜಸ್ಟ್ ಫೋಟೋ ತೆಗಿಯೋಣ ಅಂತ ಅಂದ್ಕೊಂಡೆ. ಬೇಡ, ಅದ್ರ ಮಧ್ಯೆ ಒಂದು ದೊಡ್ಡ ಹಾರ್ಟ್ ಬರೆದ್ಬಿಟ್ಟು ಒಳಗಡೆ ಸ್ವಲ್ಪ ಬಿಸ್ಕೆಟಲ್ಲಿ ಫೈವ್ ಅಂತ ಬರೆದ್ರೆ ಸಾಕಾಗುತ್ತೆ ಅಂತ ಐಡಿಯಾ ಮಾಡಿ ನಾನೇ ಇದು ಮಾಡಿದ್ದೀನಿ. ನೋಡಬೇಕು ಯಾವುದು ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ. ಬರೋದಿರಲಿ ಫ್ರೆಂಡ್ಸ್. ಪಾಪು ಆ ಕಡೆ ಈ ಕಡೆ ಉಲ್ಡಾಡ್ತಾಳೆ, ಅವಳು ಕೇಳ್ತಾ ಹೋದರೆ ಸಾಕು, ಕೆಳ್ಚಾಡ್ಬಿಟ್ರೆ ಎಲ್ಲ ತುಂಬ ವೇಸ್ಟ್ ಆಗಿಬಿಡುತ್ತೆ ಅಲ್ವಾ. ಬಿಸ್ಕೆಟನ್ನು ತುಂಬ ಬೇಗ ಜೋಡಿಸ್ಕೋಬೋದು ಆರಾಮ್ಸೆಗೆ, ಏನು ತೊಂದರೆ ಇಲ್ಲ. ಬನ್ನಿ ಬೇಗ ಬೇಗ ಬಿಡಿಸ್ತಾ ಇದ್ದೀನಿ ನಾನಂತೂ. ಪಾಪು ಎಲ್ಲೆದ್ದು ಬಿಡ್ತಾಳೆ ಏನೋ. ಮತ್ತು ಕರೆಂಟು ಬೆಳಗ್ಗೆಯಿಂದ ನಾನು ಮಾಡದಿರೋ ಕಾರಣ ಇದೆ ಫ್ರೆಂಡ್ಸ್, ಕರೆಂಟ್ ಬಂದಿರಲಿಲ್ಲ. ಇಲ್ಲ ಅಂತ ಅಂದರೆ ಇಷ್ಟೊತ್ತಿಗೆ ನಾನು ಮಾಡಿ ಚೆನ್ನಾಗಿ ಮಾಡಿರುವೆ. ತುಂಬ ಇಂಟ್ರೆಸ್ಟ್ ಇತ್ತು ಬೆಳಗ್ಗೆಯಿಂದ ಮಾಡಬೇಕು ಅಂತ ಎಲ್ಲ ಕೆಲಸನೂ ಸಹಿತ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಆದರೆ ಕರೆಂಟೇ ಕೈ ಕೊಡ್ತು. ಯಾವಾಗಲೂ ಫೋಟೋಶೂಟ್ ಮಾಡ್ಬೇಕಾದ್ರೆ ಒಂದು ಟೂ ಮಂತಿಂದ ಹೀಗೆ ಆಗ್ತಾಯಿದೆ, ಅದೇನು ಅಂತ ಸರಿಯಾಗಿ ಗೊತ್ತಿಲ್ಲ. ಇವಾಗ ಹಾರ್ಟ್ ಶೇಪ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಹಾರ್ಟ್ ಶೇಪಲ್ಲಿ ಬಿಡಿಸಿದ್ದೀನಿ. ನನ್ನ ತಮ್ಮಂಗೆ ಕೇಳ್ತಾ ಇದ್ದೆ, ಚೆನ್ನಾಗಿ ಬರ್ತಾ ಇದೆಯಾ, ಅಲ್ಲಿ ಚೆನ್ನಾಗಿ ಕಾಣ್ತಾ ಇದೆಯಾ ಇಲ್ವಾ ಅಂತ ಅವನು ತಲೆ ತಿಂತಾ ಇದ್ದೆ. ನೋಡಿ, ನಾನು ಸ್ವಲ್ಪ ಐಡಿಯಾ ಮಾಡ್ಕೊಂಡು ಹಾರ್ಟ್ ಶೇಪ್ ಚೆನ್ನಾಗಿ ಬಂದಿದೆಯಾ ಇಲ್ವಾ ಅಂತ ನೋಡ್ಬಿಟ್ಟು ಇವಾಗ ನೀಟಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಿಕ್ಸ್ ಮಂತಿನ ಫೋಟೋಶೂಟ್ ತೆಗಿಬೇಕು ಫ್ರೆಂಡ್ಸ್. ಇನ್ನು ಫಿಫ್ಟೀನ್ ಡೇಸ್ ಆದಮೇಲೆ ನಾನು ಅದೇ ಕ್ರಿಸ್ಮಸ್ ಹಬ್ಬ ಬರುತ್ತೆ ನೋಡಿ, ಅದಕ್ಕಿಂತ ಮುಂಚೆಲೇ ಸ್ವಲ್ಪ ಕ್ರಿಸ್ಮಸ್ಸಿಂದು ಆ ಥರದ್ದು ಒಂದು ಏನೋ ಒಂಥರ ಬಟ್ಟೆ ಹಾಕಿ ಅದ್ರದ್ದು ಫೋಟೋಶೂಟ್ ತೆಗೀಣ ಅಂತ ಅಂದ್ಕೊಂಡಿದ್ದೀನಿ. ಅದು ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ಸಂತದ್ದು ಬರುತ್ತೆ ನೋಡಿ, ಅದು ನೋಡೋಣ. ಆದಷ್ಟು ಚೆನ್ನಾಗಿ ಒಂಥರ ಚೆನ್ನಾಗಿ ತೆಗಿಯೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಚೆನ್ನಾಗಿ ಬಂದರೆ ಸ್ವಲ್ಪ ಪರವಾಗಿಲ್ಲ. ಫೈನಲಾಗಿ ಗುಡ್ಡೆ ಬಿಸ್ಕೆಟಲ್ಲೂ ಸಹಿತ ಫೈವ್ ಅಂತ ಬಿಡ್ತಿದ್ದೀನಿ ನೋಡಿ. ಗುಡ್ಡೆ ಬಿಸ್ಕೆಟ್ ತಮ್ಮ ಅಂತ ಹೇಳಿದೆ ನನ್ನ ತಮ್ಮಗೆ, ಗುಡ್ಡೆ ಬಿಸ್ಕೆಟ್ ಇರಲಿಲ್ವಂತೆ. ಅದೇ ಥರದ್ದೇ ಗುಡ್ಡೆ ಬಿಸ್ಕೆಟಲ್ಲಿ ಯಾವ ಶೇಪ್ ಇರುತ್ತೆ ನೋಡು, ಅದೇ ಥರದ್ರಲ್ಲಿ ಬೇರೆ ಬಿಸ್ಕೆಟ್ ತೊಗೊಂಬಂದೆ. ಟ್ವೆಂಟಿ ಟ್ವೆಂಟಿ ಇದೆ ಅಕ್ಕ ಅಂತ ಹೇಳ್ಬಿಟ್ಟು ಒಂದು ಮೂರು ಪ್ಯಾಕೆಟ್ ತರಿಸಿದ್ದೆ, ಎರಡು ಪ್ಯಾಕೆಟೆಲ್ಲ ಕ್ಲೋಸ್ ಆಗಿಬಿಡ್ತು. ಚೆನ್ನಾಗಾಯಿತು. ಫೈವು ಫೈವ್ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಇನ್ನೊಂಚೂರು ಚೆನ್ನಾಗಿ ಬಿಡಿಸ್ಬೇಕು ಅಂತ ಅನ್ನಿಸ್ತು ನನಗೇನೋ. ಮತ್ತು ಇನ್ನು ಬಿಸ್ಕೆಟು ಡಿಮಾರ್ಟಿಂದ ತಂದಿದ್ದು ಜಾಸ್ತಿ ಬಿಸ್ಕೆಟ್ ಇತ್ತಲ್ವ, ಇನ್ನೂ ಏನಾದ್ರು ಒಂದು ಚೆನ್ನಾಗಿ ಮಾಡಬೇಕಲ್ಲ ಅಂತ ಐಡಿಯಾ ಮಾಡ್ಕೊಂಡು ಮೇಲಗಡೆ ನೋಡಿ ಡೋರಾ ಅಂತ ಬರ್ತಾ ಇದ್ದೀನಿ. ಡೋರಾ ಅಂತ ಸ್ಪೆಲ್ಲಿಂಗು ನೀಟಾಗಿ ಕಾಣ್ತಾ ಇದೆಯಾ ಇಲ್ವಾ ಅಂತ ಪ್ಲೀಸ್ ದಯವಿಟ್ಟು ಇದೊಂದು ಕಮೆಂಟ್ ಮೂಲಕ ತಿಳಿಸಿ. ಡೋರಾ ಅಂತ ಬರ್ತಿದೆಯೇನೋ ಅಂತ ನನಗೆ ಒಂಚೂರು ಕನ್ಫ್ಯೂಸು.
ಫೈನಲ್ ಆಗಿ ಡೋರನ ನೋಡಿ ಹೀಗೆ ರೆಡಿ ಮಾಡಿದ್ದೀನಿ. ಹಾಯ್ ಡೋರಾ, ಏ ಡೋರಾ ಇಲ್ಲಿ ನೋಡು. ಅವಳಂತೂ ನೋಡ್ತಾನೆ ಇಲ್ಲ, ಆ ಕಡೆ ಈ ಕಡೆ ನೋಡ್ತಾ ಇದ್ದಾಳೆ. ಮಲ್ಕೊಂಡಿದ್ಲು. ಮಲ್ಕೊಂಡಿದ್ದಾದ್ಮೇಲೆ ನಾನು ಇದು ಮಾಡಿದೆ. ಏನಪ್ಪ ಅಂತಂದರೆ ಮುಂಚೆಲ್ಲ ರೆಡಿ ಮಾಡಿದ್ದೆ, ಆದರೆ ಹೊರಗಡೆ ಡೆಕೋರ್ ಮಾಡಬೇಕಲ್ವ, ಅದೆಲ್ಲ ಮಲ್ಕೊಂಡಿದ್ದಾದಮೇಲೆ ನಾನು ಮಾಡಿದೆ. ಎದ್ಮೇಲೆ ಮತ್ತೆ ಇಲ್ಲಿ ಕಿರಿಕಿರಿ ಮಾಡಿಬಿಡ್ತಾಳೆ. ರೆಡಿ ಮಾಡಿಬಿಟ್ರೆ ಆರಾಮ್ಸಾಗಿ ಎದ್ದಿರ್ತಾಳೆ, ಒಂದು ಸ್ವಲ್ಪ ಚೆನ್ನಾಗಿ ಮೂಡಲ್ಲಿ ಇರ್ತಾಳೆ. ಆವಾಗ ತಕ್ಕೊಬೋದು ನಮ್ಮ ಡೋರದು ಅಂತ ವಿಡಿಯೋನ. ಒಂದೇ ಒಂದು ಫೋಟೋಗೋಸ್ಕರ ನೋಡಿ ಎಷ್ಟು ಕಷ್ಟ ಬೀಳಬೇಕು ಅಂತ ಎಲ್ಲ ಫೋಟೋಸನ್ನು ತೆಗಿತಾ ಇದ್ದೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ, ಇದು ಯಾವ ರೀತಿಯಾಗಿ ಬರುತ್ತೆ ಏನೋ ಅಂತ ಗೊತ್ತಿಲ್ಲ, ಮಲಗಿಸಿದ ಮೇಲೆ ಗೊತ್ತಾಗುತ್ತೆ. ಇವಾಗೇನೋ ಚೆನ್ನಾಗಿ ಕಾಣ್ತಾ ಇದ್ದಾಳೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಚೆನ್ನಾಗಿದ್ದಾಳೆ, ಅಳ್ತಾ ಇಲ್ಲ ಏನಿಲ್ಲ. ಡೋರಾ ಇಲ್ಲಿ ನೋಡಿಲ್ಲಿ, ಡೋರಾ ಇಲ್ಲಿ, ಡೋರಾ ಬಾಯ್, ನನ್ನ ಮಾತ್ರ ತೋರಿಸ್ಬೇಡ ಕಣಮ್ಮ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಬನ್ನಿ ಫ್ರೆಂಡ್ಸ್, ಹೇಗೆ ಬರುತ್ತೆ ಏನಂತ ಅದೇ ಭಯ ಇದು ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ಬೇರೆ ನೈಟ್ ನೈಟ್ ಹೊತ್ತು ಬೇರೆ ತೆಗಿತಾ ಇರೋದು, ಮಾರ್ನಿಂಗ್ ತೆಗಿತಾ ಇದ್ದೆ. ಬೆಳಕು ಯಾವ ರೀತಿಯಾಗಿ ಬರುತ್ತೆ ಏನೋ ಅಂತ ಅಷ್ಟಾಗಿ ಗೊತ್ತಿಲ್ಲ. ಮಾರ್ನಿಂಗ್ ಆಗಿದ್ರೆ ಮನೆ ಒಳಗಡೆ ಸ್ವಲ್ಪ ಹೊರಗಡೆ ಬೆಳಕು ಬರೋದಲ್ವಾ.
ಏನು ಹೇಳು, ರೆಡಿನಾ? ಇವಾಗ ಎದ್ಲಲ್ಲ? ಹಾಂ, ಜಾಣ ಮರಿ. ಅದು ಒಂದೇ ಒಂದು ಚಿಕ್ಕ ಪುಟಾಣಿ ಕ್ಲಿಪ್ಪ, ಚಿನ್ನ ಕ್ಲಿಪ್ ತೋರ್ಸಮ್ಮ ನಿಂದು. ನಾನು ಹಾಕೊಳ್ಳೋಕ್ಕೆ ಅಂತ ತಂದೆ, ನಮ್ಮ ಡೋರಾಗಿ ಯೂಸ್ ಆಯಿತು. ಏನು ಹಾಂ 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 ಏನು ಹೇಳಾಯಿತು, ಏನು ಹೇಳು.
ಇವಾಗ ನಮ್ಮ ಡೋರನ್ನ ಮಲಗಿಸೋ ಟೈಮು ಫ್ರೆಂಡ್ಸ್. ಅವಳು ಕೆಳ್ಚಾಕ್ತಾ ಹೋದರೆ ಸಾಕು. ಅದನ್ನೇ ಸ್ವಲ್ಪ ಇವಾಗ ತಾನೇ ಎದ್ದಿದ್ಲಲ್ವ, ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ ಅಂತ. ಪುಟಾಣಿದಾಗಿ ಒಂದು ಕ್ಲಿಪ್ಪನ್ನು ಹಾಕಿದ್ದೀನಿ, ಅದೇ ನಂದೇ. ನಾನು ಹೋದ ಸರಿ ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದೆ ಅಂತ ಹೇಳಿದ್ದೆ ಅಲ್ವಾ, ಅದರಲ್ಲಿ ಈ ಒಂದು ಕ್ಲಿಪ್ಪನ್ನು ತೋರಿಸಿದ್ದೆ ನಿಮಗೆ. ಸುಮ್ಮನೆ ಖಾಲಿ ತಲೆ ಬಿಟ್ಟರೆ ಚೆನ್ನಾಗಿ ಕಾಣೋದಿಲ್ಲ ಅಂತ ಕ್ಲಿಪ್ಪನ್ನು ಸೈಡಿಗೆ ಹಾಗೆ ಮೇಲೆ ಹಾಕಿದ್ದೀನಿ. ಒಳಗೆ ಗೊಂಬೆ ಥರ ಕಾಣ್ತಾ ಇದ್ಲು. ನೈಟು ಫೋಟೋಸ್ ಚೆನ್ನಾಗಿ ಬರ್ತಾ ಇರಲಿಲ್ಲ ಫ್ರೆಂಡ್ಸ್, ಬೆಳಗ್ಗೆ ಆಗಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಹೇಗೋ ಒಂದು ತೆಗೆದ್ಬಿಡೋಣ, ಎಲ್ಲ ಫುಲ್ಲು ನಾನೇ ಎಲ್ಲ ನೀಟಾಗೆ ರೆಡಿ ಮಾಡಿದ್ದೀನಿ. ಮತ್ತು ಎಂತಕ್ಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಗೋ ಬಂದರೆ ಬರಲಿ ಅಂತ ತೆಗೆದಿದ್ದೀನಿ. ನೋಡಿ ಈ ರೀತಿಯಾಗಿ ಬರ್ತಾಯಿದೆ ಫೋಟೋಸು. ಡೋರ್ ಅನ್ನೋದು ಚೆನ್ನಾಗಿ ಆರ್ ಅನ್ನೋದು ಇನ್ನೊಂದು ಸ್ವಲ್ಪ ಮೇಲೆ ಅದು ಹೋಗ್ಬೇಕಿತ್ತು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ. ಅರ್ಜೆಂಟಲ್ಲಿ ಎಲ್ಲ ಮಾಡಿದ್ದೆ ಫ್ರೆಂಡ್ಸ್. ಕರೆಂಟಿನ ಎಲ್ಲಿ ಹೋಗುತ್ತೆ, ಪಾಪು ತುಂಬ ಸಪೋರ್ಟ್ ಮಾಡಿದ್ಲು ಪಾಪ. ಅವಳಂತೂ ಏನು ನೋಡಿ ಅಳ್ತಿಲ್ಲ ಏನಿಲ್ಲ, ಎತ್ಕೊ ಅಂತಲೇ ಇಲ್ಲ. ತುಂಬ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ ಅವಳ ಪಾಡಿಗೆ ಅವಳು. ಅಮ್ಮ ಏನೋ ಮಾಡ್ತಾ ಇದ್ದಾಳೆ, ಸಪೋರ್ಟ್ ಮಾಡಬೇಕು ಅಂತ ಅವಳು ಸಪೋರ್ಟ್ ಮಾಡ್ತಾ ಇದ್ದಾಳೆ. ಆದರೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ಏನಪ್ಪ ಅಂತಂದರೆ ಕರೆಂಟ್ ಎಲ್ಲೋಗ್ಬಿಡುತ್ತೆ ಅಂತ ಭಯ ಆಗ್ಬಿಟ್ಟು ಬೇಗ ಬೇಗ ಫೋಟೋನ ಮಾಡ್ತಾಯಿದ್ದೀನಿ. ನಾವಂತೂ ಎಷ್ಟು ಗಂಟ್ಲೇ ನೋವು ಬಂತು, ಆಯ್ ಚಿನ್ನಿ ಚಿನ್ನಿ ಇಲ್ಲಿ ನೋಡು ಇಲ್ಲಿ ನೋಡು ಇಲ್ಲಿ ನೋಡು, ಹಾಯ್ ಚಿನ್ನಿ ಇಲ್ಲಿ ನೋಡು ಅಂತ ಹೇಳಿ ಹೇಳಿ ನಮಗೆ ಸಾಕಾಗೋಯ್ತು. ಅಯ್ಯೋ ಅವಳು ನೋಡ್ಸೋದೇ ಒಂದು ದೊಡ್ಡ ಕಷ್ಟ ಆಗ್ಬಿಡ್ತು. ಹೇಗೋ ಚೆನ್ನಾಗಿ ನೋಡ್ತಾ ಇದ್ದಾಳೆ. ಫೋಟೋಸು ಸಹಿತ ಸ್ವಲ್ಪ ಚೆನ್ನಾಗಿ ಬಂತು. ಫೋಟೋಸ್ ಯಾವಾಗಲಾರು ಹಾಕ್ತೀನಿ ನಿಮಗೆ, ಇವಾಗಂತೂ ಹಾಕೋದಕ್ಕಾಗೋದಿಲ್ಲ, ಎಡಿಟಿಂಗ್ ಮಾಡಿ ಅದೆಲ್ಲ ಹಾಕೋದಕ್ಕಾಗೋದಿಲ್ಲ, ಯಾವಾಗಲಾದ್ರು ನಿಮಗೆ ಹಾಕ್ತೀನಿ. ಅವಳ್ದಂತೂ ಖಾಲಿ ಕೈ ಸುಮ್ಮನೆ ಇರ್ತಿರ್ಲಿಲ್ಲ ಫ್ರೆಂಡ್ಸ್, ಅದೇನೋ ಗೊತ್ತಿಲ್ಲ ನೋಡಿ, ಖಾಲಿ ಕೈ ಅಲ್ಲಾಡ್ಸೋದು ಎಲ್ಲ ಮಾಡ್ತಾಯಿದ್ಲು. ಸದ್ಯ ಏನು ಕೇಳ್ತೋದ್ರೆ ಸಾಕಪ್ಪ ಅಂತ ಹೇಳ್ಬಿಟ್ಟು ಒಂದು ಬಿಸ್ಕೆಟ್ ಕೊಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೀನಿ, ನೋಡೋಣ. ಒಂದು ಬಿ ನೋಡಿ ಇವಾಗ ಬಿಸ್ಕೆಟ್ ಕೊಟ್ಟಿದ್ದೀನಿ. ಬಿಸ್ಕೆಟ್ ಕೊಟ್ಟಿದ ತಕ್ಷಣ ಒಂಥರ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ಅದಕ್ಕೂ ಅದಕ್ಕೂ ಮ್ಯಾಚಿಂಗ್ ಆಗುತ್ತೆ, ಒಂದು ಫೋಟೋಸನ್ನು ತಕ್ಕೋಬೋದು ಅಂತ. ಆ ಬಿಸ್ಕೆಟ್ ಕೊನೆಗೂ ಮುರಿದಾಕಿದ್ಲು. ಹಿಡ್ಕೋತಾಳೆ ಒಂದು ಕಡೆ ನೋಡಿ, ಎರಡು ಭಾಗ ಮಾಡಿಬಿಟ್ಲು. ಇನ್ನೊಂದು ಕೊಡೋಣ ಅಂದ್ಕೊಂಡೆ, ಇನ್ನೊಂದು ಭಾಗ ಮಾಡಿ ಅರ್ಧ ಬಿಸಾಕ್ಬಿಟ್ಟೆ. ಅಮ್ಮ ಇನ್ನು ಅರ್ಧ ಐತೆ ತಗೋ, ಫೋಟೋಶೂಟ್ ತೆಗಿ ಅಂತ ಹೇಳ್ಬಿಟ್ಟು ಅವಳೇ ಒಂಥರ ಕಾಮಿಡಿ ಥರ ಮಾಡ್ತಾಯಿದ್ಲು. ನಂಗೆ ಒಂದು ಕಡೆ ನಗು, ಒಂದು ಕಡೆ ಖುಷಿ, ಒಂದು ಕಡೆ ಭಯ, ಕರೆಂಟ್ ಎಲ್ಲೋಗ್ಬಿಡುತ್ತೋ ಅಂತ. ಚೆನ್ನಾಗಿ ಕಾಣ್ತಾಯಿತ್ತು. ಸ್ಯಾರಿಲೂ ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇವಾಗ ನಂದೊಂದು ತೆಗಿಯೋ ಅಂತ ಹೇಳ್ಬಿಟ್ಟು ನಾನು ನನ್ನ ತಮ್ಮಗೆ ಹೇಳ್ತಾ ಇದ್ದೀನಿ, ಹಾಗೆ ಸಿಂಪಲಾಗಿ ಒಂದು ಫೋಟೋಸ್ ತೆಗಿ ಅಂತ ಹೇಳಿ.
ಫೋಟೋಸನ್ನು ತೆಗಿತಾ ಇದ್ದಾನೆ, ಆದರೆ ನಮ್ಮ ಡೋರ ನೋಡಿ ಹೆಂಗೆ ಕುಂತಿದ್ದಾಳೆ ಅಂತ ಬಕ್ಕೊಂಡು. ಕೆಳಗಡೆ ನಂದು ಕಲರ್ಫುಲ್ಲಾಗಿ ಡ್ರೆಸ್ ಇದೆ ಅಲ್ವಾ, ಅದನ್ನು ತಿನ್ನೋದಕ್ಕೆ ಹೋಗ್ತಾಯಿದ್ಲು, ಫುಲ್ಲು ಬಕ್ಕೊಳ್ತಾ ಇದ್ಲು. ನೋಡಿ ಇವಾಗ ನಿಂತಿದೆ ಪುಟಾಣಿ ಗುಂಡಿ, ನಿಂತ್ಕೊಂಡು ಹಾಗೆ ನೋಡ್ತಾ ಇದ್ದಾಳೆ. ಬನ್ನಿ, ಫೋಟೋಶೂಟ್ ಫೈನಲಾಗಿ ಆಯಿತು ಫ್ರೆಂಡ್ಸ್. ಹೇಗೋ ಮಾಡಿಬಿಟ್ಟೆ ನಾನು, ದೊಡ್ಡ ಸಾಧನೆ ಮಾಡಿಬಿಟ್ಟೆ ನಾನು. ಫೋಟೋಶೂಟ್ ತೆಗೆಯೋದು ಒಂದು ದೊಡ್ಡದಿದು. ಅದು ಬಾಯಿಗೆ ಬಿಸ್ಕೆಟ್ ಮುರಿದಿಟ್ಕೊಂಡಿದ್ಲು ಅಲ್ವಾ, ಅದನ್ನೇ ಟೇಸ್ಟ್ ಮಾಡ್ತಾ ಇದ್ದಾಳೆ. ಅಯ್ಯೋ ಇದೇನು ಹೊಸ ಟೇಸ್ಟು ಅಂತ ಮಾಡ್ತಾಯಿದ್ಲು. ನಾನು ಜಾಸ್ತಿ ಏನು ಬಿಸ್ಕೆಟು ಇದುವರೆಗೂ ಕೊಟ್ಟಿಲ್ಲ, ಬಿಸ್ಕೆಟ್ ಕೊಡ್ತೀರಾ ಇಲ್ವಾ ಅಂತ ಕೇಳ್ತಾಯಿದ್ವಿ. ಬಿಸ್ಕೆಟ್ ಯಾವುದೇ ಕಾರಣಕ್ಕೂ ಕೊಟ್ಟಿಲ್ಲ, ಬರೀ ರಾಗಿ ಸರಿ ಬಿಟ್ಟರೆ. ಇವಾಗ ಏನಪ್ಪ ಅಂತಂದರೆ ಸ್ವಲ್ಪ ಹಾಗೆ ಫೋಟೋಶೂಟೆಲ್ಲ ಮುಗೀತಲ್ಲ ಫ್ರೆಂಡ್ಸ್, ಸ್ವಲ್ಪ ಬೇಳೆ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ. ಬೇಳೆ ಜೊತೆಗೆ ಬೆಂಡೆಕಾಯಿ ಹಾಕಿದ್ದೆ. ಅದ್ರ ಜೊತೆಗೆ ನಾನು ಬೇಳೆ ಸಾಂಬಾರು ಜೊತೆಗೆ ಸ್ವಲ್ಪ ನೆಂಚೋದಕ್ಕಿರಬೇಕು, ಚಿಪ್ಸ್ ಆಗಿರ್ಬೋದು, ಇಲ್ಲ ಮಿಕ್ಚರ್ ಆಗಿರ್ಬೋದು, ಬೋಂಡ ಆಗಿರ್ಬೋದು, ಸೈಡ್ಸಿಗೆ ಏನಾದ್ರು ಇರಬೇಕು ನನಗೆ, ಹಪ್ಪಳ ಆಗಿರ್ಬೋದು ಈ ಥರ. ಅದಕ್ಕೆ ನಾನೇ ಸ್ವಲ್ಪ ಪಕೋಡ, ಆನಿಯನ್ ಪಕೋಡ ಮಾಡೋಣ ಅಂತ ಸಾಧನೆ ಮಾಡಿ ಫೋಟೋಶೂಟ್ ಮಾಡಿ ಏನೂ ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ಮೈಕೈಯೆಲ್ಲ ನೋವು ಬಂತು. ಆದರೆ ಬಜ್ಜಿ ತಿನ್ನೋಕ್ಕಾಗಿತ್ತು ಅಂತ ಪಕೋಡ ಮಾಡ್ಕೊಳ್ತಾ ಇದ್ದೀನಿ. ಆನಿಯನ್ನೆಲ್ಲ ಜಾಸ್ತಿ ಕಲಿಸ್ಕೊಂಬಿಟ್ಟು, ಊರಿಂದ ತಂದಿದ್ದು ಅಲ್ವಾ ಆನಿಯನ್ನು, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆನಿಯನ್ನ ಕಲಿಸ್ಕೊಂಡು ಮಾಡ್ತಾಯಿದ್ದೀನಿ. ಹೇಗೆ ಬರುತ್ತೆ ಏನೋ ಗೊತ್ತಿಲ್ಲ, ಸಿಂಪಲಾಗೆ ಮಾಡ್ಕೊಳ್ತಾ ಇದ್ದೀನಿ. ಏನಿಲ್ಲ, ಕಡಲೆ ಹಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸೋಡಾ, ಸ್ವಲ್ಪ ಜೀರಿಗೆ, ಜಾಸ್ತಿ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ, ನನ್ನ ಮಗಳು ಪಕ್ಕದಲ್ಲೇ ಇದ್ದಾಳೆ, ಅವಳು ಮಾತಾಡ್ತಾ ಇದ್ದಾಳೆ ಅಮ್ಮ ಅಂತ. ಏನಮ್ಮ? ಸರಿ, ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopeful ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ. ಪಾಪುದು ಫೋಟೋಶೂಟ್ ಇಷ್ಟ ಆಗಿದ್ರೆ ಲೈಕ್ ಮಾಡಲೇಬೇಕು ಆಯಿತಾ. ನಮ್ಮ ಡೋರಾಗೋಸ್ಕರನಾದ್ರು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು. ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ನಿಮಗೆ ಬೇಗ ಟೆನ್ ಕೆ ಸಬ್ಸ್ಕ್ರೈಬರಾಗಿ ಒಂದು ಪುಟಾಣದಿಯಾಗಿ ಕೇಕ್ನ ಕಟ್ ಮಾಡಿಸ್ಬೇಕು ಅಂತ ಅನ್ನೋದಾದರೆ ಒಂದು ಬೇಗ ಒಂದು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಂಗೆ ಮಾಡಿ, ಆಮೇಲೆ ನೋಡೋಣ. ಫಿಫ್ಟಿ ಕೆ ಆದರೆ ಸಾಕು, ಜಾಸ್ತಿ ಏನು ಬೇಡ ನನಗೆ ರೀಚ್ ಆಗೋದು. ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಚಾನಲ್ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಸಹಿತ ಹಾಗೆ ಮಾಡ್ಕೊ.